ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ನಮಸ್ಕಾರ ಸರ್.
ಸರ್ ನಮಸ್ತೆ, ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಸೇಲಿಗೆ ಸರ್.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತ್ಮೂರು ಸರ್.
ಇಪ್ಪತ್ತ್ಮೂರು. ಓನರ್ ಎಷ್ಟಾಗಿದ್ದಾರೆ?
ಓ, ಫಸ್ಟ್ ಓನರ್ ಸರ್. ಈಗ ತೊಗೊಳೋರು ಸೆಕೆಂಡ್ ಓನರ್ ಅಕ್ಕ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ, ಗಾಡಿ ರನ್ನಿಂಗ್ ಅರವತ್ತೈದು ಸಾವಿರ ಆಗೈತೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಅವರು ಕ್ಲಿಯರ್ ಮಾಡ್ಕೊಂಡ್ರೆ ಕ್ಲಿಯರ್ ಮಾಡ್ಕೊಡ್ತೇವೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಚಲೋ ಐತೆ ಸರ್, ಒಂದು ಫಿಫ್ಟಿ ಪರ್ಸೆಂಟ್ ಅದ sir tyre condition.
Dosth ಗಾಡಿ?
L S Dosth sir.
Power ಸ್ಟೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಲೋಡ್ ಇಲ್ದಾಗ ಒಂದು ಹದಿನಾರು ಹದಿನೇಳು ಕೊಡೋದು ಸರ್.
ಹಾಂ.
ಲೋಡ್ ಇತ್ತಂದ್ರೆ ಒಂದು ಹದಿನೈದು, ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಇದ್ರ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚಲೋ ಚಲೋ ಐತೆ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಚಲೋ ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಒಂದು ಸೌಂಡ್ ಬಾಕ್ಸ್ ಅದು ಸ ಮತ್ತೇನಿಲ್ಲ ಸರ್.
ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಧಾರವಾಡ ಸರ್, ಧಾರವಾಡದಾಗ ಇಲ್ಲೇ ಧಾರವಾಡ ಅಂತ ಒಂದು ಹಳ್ಳಿ ಸರ್, ಹೆಬ್ಬಳ್ಳಿ ಅಂತ.
ಎರಡು ಸಾವಿರದ ಎಷ್ಟು ಮಾಡೋದಂತ್ರಿ?
ಎರಡು ಸಾವಿರದ ಇಪ್ಪತ್ತ್ಮೂರು ಸರ್.
ಇಪ್ಪತ್ತ್ಮೂರು ಮಾಡಲು.
ಹ್ಞೂ ಸರ್.
ಲೋನು ಯಾವುದಿಲ್ಲ ಅಲ್ಲ?
ಲೋನ್ ಇಲ್ಲ ಸರ್, ಅದು ಗಾಡಿ ಗಾಡಿ ಮೇಲೆ ಅಷ್ಟೇ ಇರೋದು ಸರ್.
ಲೋನ್ ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಆರೂವರೆ ಲಕ್ಷ ಹೇಳ್ತೇವೆ ಸರ್.
ಅರವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟಿಗೆ ಆಗುತ್ತೆ ಇದು ಗಾಡಿ?
ಒಂದು ಆರು ಇಪ್ಪತ್ತದು ಬಂದ್ರೆ ಕೊಡೋಣ ಸರ್.
ಆರು ಇಪ್ಪತ್ತು ಕೊಡ್ತೀರಾ?
ಹಾಂ ಸರ್.
ಆರು ಇಪ್ಪತ್ತು, ಆರು ಇಪ್ಪತ್ತು ಫೈನಲ್ ಅಣ್ಣ ಇದು ಗಾಡಿ ರೇಟು?
ಹಾಂ, ಆರು ಇಪ್ಪತ್ತು ಫೈನಲ್ ಸರ್.
ಆರು ಇಪ್ಪತ್ತು ಫೈನಲ್ಲು.
ಹಾಂ ಸರ್.
ಓಕೆ ಓಕೆ, ಲೊಕೇಶನ್ ಅಂದ್ರೆ ಅಣ್ಣ?
ಹ್ಞೂ, ಹಾಂ, ಧಾರವಾಡ ಅಂತಲ್ಲ ಸರ್, ಧಾರವಾಡ ಅಂತಲ್ಲಿ ಒಂದು ಹೆಬ್ಬಳ್ಳಿ ಸರ್.
ದೋಸ್ತು ಪ್ಲಸ್ ಇದು ಪವರ್ ಸ್ಟೇರಿಂಗಾ?
ಹಾಂ, power steering sir, plus ಅಲ್ಲ ಸರ್, ಎಲ್ ಎಸ್ ದೋಸ್ತ್ ಅಷ್ಟೇ.
Power ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, okay sir.
Thank you ಅಣ್ಣ.
Okay, thank you sir.